ಕೋಲ್ಕತ್ತಾದ Eden Gardens ಮೈದಾನದಲ್ಲಿ ನಡೆದ ಐಪಿಎಲ್ ಮೂರನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಕೋಲ್ಕತಾ ನೈಟ್ ರೈಡರ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಇನ್ನೂರ ಎಂಟು ರನ್ ಕಲೆ ಹಾಕ್ತು. ಇದನ್ನ ಬೆನ್ನಟ್ಟಿದ ಹೈದರಾಬಾದ್ ತಂಡ ಸೋಲುತ್ತೆ ಅಂತಾನೆ ಅಂದ್ಕೊಳ್ಳಲಾಗಿತ್ತು. ಆದರೆ ಕೊನೆಯಲ್ಲಿ ಗೆಲುವಿನ ಸನಿಹಕ್ಕೆ ಬಂದು ಸೋಲ್ತು. ಕೊನೆಯಲ್ಲಿ ಹೈದರಾಬಾದ್ ತಂಡ ನಾಲ್ಕು ರನ್ಗಳಿಂದ ಸೋಲ್ತು. ಸೊ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಈ ಬಾರಿಯ ಐಪಿಎಲ್ ಟೂರ್ನಿಯಲ್ಲಿ ಮೊದಲ ಗೆಲುವನ್ನ ಮೊದಲ ಪಂದ್ಯದಲ್ಲೇ ಕಾಣ್ತು. ತಂಡದ ಪರ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದ ಆಲ್ರೌಂಡರ್ Andre Russell ಕೆಳ ಕ್ರಮಾಂಕದಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡುವ ಮೂಲಕ ತಂಡವನ್ನ ದ್ವಿಶತಕದ ಗಡಿ ದಾಟಿಸಿದ್ರು. ಒಂದು ಹಂತದಲ್ಲಿ ಕೆಕೆಆರ್ ತಂಡ ಕೇವಲ ನೂರ ಹತ್ತೊಂಬತ್ತು ರನ್ಗಳಿಗೆ ಆರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿತ್ತು. ಅಲ್ಲಿಂದ ತಂಡದ ಇನ್ನಿಂಗ್ಸ್ ಜವಾಬ್ದಾರಿ ಹೊತ್ತ ರಸೆಲ್ ಹಾಗೂ Rinku Singh ಹೈದರಾಬಾದ್ ಬೌಲರ್ಗಳ ಬೆಂಡೆತ್ತಿದ್ರು. Rinku Singh ಹದಿನೈದು ಎಸೆತಗಳಲ್ಲಿ ಮೂರು ಬೌಂಡ್ರಿ ಸಹಿತ ಇಪ್ಪತ್ಮೂರು ರನ್ ಗಳಿಸಿದ್ರೆ ರಸೆಲ್ ಮಾತ್ರ ಸ್ಫೋಟಕ ಅರ್ಧ ಶತಕದ ಇನ್ನಿಂಗ್ಸ್ ಆಡಿದ್ರು. ತಮ್ಮ ಇನ್ನಿಂಗ್ಸ್ನಲ್ಲಿ ಕೇವಲ ಇಪ್ಪತ್ತೈದು ಎಸೆತಗಳನ್ನು ಎದುರಿಸಿದ ರಸೆಲ್ ಏಳು ಭರ್ಜರಿ ಸಿಕ್ಸರ್, ಮೂರು ಬೌಂಡ್ರಿಗಳ ಸಹಿತ ಅಜೇಯ ಅರವತ್ನಾಲ್ಕು ರನ್ಗಳ ಸ್ಫೋಟಕ ಆಟ ಆಡಿದ್ರು. ಅದರಲ್ಲೂ ಕೊನೆಯ ಐದು ಓವರ್ಗಳಲ್ಲಿ ತಂಡಕ್ಕೆ ಬರೋಬ್ಬರಿ ಎಪ್ಪತ್ತೆಂಟು ರನ್ಗಳೇ ಹರಿದು ಬಂದ್ವು. ರಸೆಲ್ ಅವರ ಅಬ್ಬರ ಹೇಗಿತ್ತು ಅನ್ನೋದಕ್ಕೆ ಈ ಅಂಕಿ ಅಂಶಗಳೇ ಸಾಕ್ಷಿ ಅಲ್ವಾ? ಕೊನೆಯ ಐದು ಓವರ್ಗಳಲ್ಲಿ ರಸೆಲ್ ಹಾಗೆ ರಿಂಕು ಜೋಡಿ ಬೌಂಡರಿ ಸಿಕ್ಸರ್ಗಳ ಮಳೆಗರೀತು. ಮಯಾಂಕ್ ಮಾರ್ಕಂಡೆ ಬೌಲ್ ಮಾಡಿದ ಹದಿನಾರನೇ ಓವರ್ನಲ್ಲಿ ಮೂರು ಸಿಕ್ಸರ್ ಸಿಡಿಸಿದ ರಸೆಲ್ ನಂತರ ಭುವನೇಶ್ವರ್ ಕುಮಾರ್ ಎಸೆದ ಹದಿನೇಳನೇ ಓವರ್ನಲ್ಲಿ ಒಂದು ಬೌಂಡರಿ, ಒಂದು ಸಿಕ್ಸರ್ ಸಿಡಿಸಿದ್ರು. ಇದೇ ಓವರ್ನಲ್ಲಿ ರಿಂಕು ಕೂಡ ಸಿಕ್ಸರ್ ಬಾರಿಸಿದ್ರು. ಹದಿನೆಂಟು ಮತ್ತು ಹತ್ತೊಂಬತ್ತನೇ ಓವರ್ನಲ್ಲಿ ತಲಾ ಎರಡು ಬೌಂಡರಿ ಹಾಗೂ ಎರಡು ಸಿಕ್ಸರ್ ಸಿಡಿದ್ವು. ಆದರೆ ಇಪ್ಪತ್ತನೇ ಓವರ್ ಬೌಲ್ ಮಾಡಿದ ಟಿ ನಟರಾಜನ್ ರಸೆಲ್ ಅಬ್ಬರಕ್ಕೆ ಕಡಿವಾಣ ಹಾಕಿ ಕೊನೆ ಓವರ್ನಲ್ಲಿ ಕೇವಲ ಎಂಟು ರನ್ ಬಿಟ್ಕೊಟ್ರು. Andre Russell ಅವರ ಪ್ರದರ್ಶನಕ್ಕೆ ಫ್ರಾಂಚೈಸಿ ಒಡೆಯ ಶಾರುಖ್ ಖಾನ್ ಕೂಡ ಗ್ಯಾಲರಿಯಿಂದ ತಲೆಬಾಗಿ ನಮಿಸಿದ್ರು.